ನೋಡಿ, ನುಗ್ಗೆಕಾಯಿ ಸಾಂಬಾರು ಎಷ್ಟು ಚೆನ್ನಾಗಿ ಬಂದಿದೆ, ಕಲರ್ಫುಲ್ಲಾಗಿ, ಅಷ್ಟೇ ಟೇಸ್ಟಿ ಅಂತೂ ಸಖತ್ತಾಗಿದೆ. ನುಗ್ಗೆಕಾಯಿ ತೊಗರಿಬೇಳೆ ಹಾಕಿ ಸಾಂಬಾರು ಮಾಡಿದ್ದೇನೆ ಇವತ್ತು ಸಿಂಪಲ್ಲಾಗಿ. ಅನ್ನಕ್ಕೂ ದೋಸೆಗೆ ಅದು ಎಲ್ಲದಕ್ಕೂ ಚೆನ್ನಾಗಿರುತ್ತೆ ನೋಡಿ. ಇದು ಅಷ್ಟು ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ವಿಡಿಯೋ ನೋಡಿ, ಹಾಗೆ ನೋಡಿ, ಒಂದು ಲೈಕ್ ಕೂಡ ಮಾಡಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ. ನಾನು ಸ್ವಲ್ಪ ದಿನ ಹಂಗೆ ರೆಸಿಪಿ ಎಲ್ಲ ಹಾಕ್ತಾ ಬಂದೆ ಫ್ರೆಂಡ್ಸ. ಯಾಕಂದರೆ ನಾನು ಸ್ವಲ್ಪ ಊರಲ್ಲಿ ಇರಲಿಲ್ಲ, ಉಡುಪಿಯಲ್ಲಿ ಇರಲಿಲ್ಲ, ಅಮ್ಮನ ಮನೆಗೆ ಹೋಗಿದ್ದೆ. ಅಮ್ಮನ ಮನೆಯಿಂದ ಜಸ್ಟ್ ಈಗ ಬೆಳಗ್ಗೆ 5 ಗಂಟೆಗೆ ಬಂದೀನಿ. ಟೈಮ್ ಆಲ್ರೆಡಿ 9:30 ಆಗಿದೆ ಈಗ. ಅಮ್ಮನ ಮನೆಗೆ ಯಾಕೆ ಹೋಗಿದ್ದೆ ಅಂದರೆ, ನನ್ನ ಎರಡನೇ ತಂಗಿ ಡೆಲಿವರಿ ಆಗಿತ್ತಲ್ಲ, ಅವಳು ಡೆಲಿವರಿ ಆದ ದಿನವೇ ನಾನು ಊರಿಗೆ ಹೋಗಬೇಕಾಗಿ ಬಂತು. ಹಾಗಾಗಿ ಊರಿಗೆ ಹೋಗಿ ಬಂದೆ ಫ್ರೆಂಡ್ಸ. ಶ್ರೇಯಾ ಕಾಲೇಜಿಗೆ ಹೋಗಿದ್ದಾಳೆ ಆಲ್ರೆಡಿ ಈಗ. ನಾನು ಊರಿಗೆ ಹೋಗಿ ಇವತ್ತು ಬೆಳಗ್ಗೆ ಬಂದೆ. ಬೆಳಗ್ಗೆ ಬಂದು ಈಗ ಏನೇನು ತಂದಿದ್ದೀನಿ ಅಂತ ಹೇಳಿ ತೋರಿಸ್ತೇನೆ. ನಾನೇನು ತರಲಿಕ್ಕೆ ಏನೂ ತಂದಿಲ್ಲ, ಸ್ವಲ್ಪ ತರಕಾರಿ ಹಣ್ಣು ಅಷ್ಟೇ ತೊಗೊಂಡಿರೋದು. ಅಂದರೆ ಊರಿಗೆ ಯಾಕೆ ಹೋಗಿದ್ದೆ ಅಂದರೆ, ನನ್ನ ತಂಗಿ ಡೆಲಿವರಿ ಆಗಿತ್ತಲ್ಲ, ಸಿಸೇರಿಯನ್ ಆಗಿತ್ತು, ಆಪ್ರೇಷನ್ ಆಗಿತ್ತಲ್ಲ, ಅದು ಕೂಡ ಈ ಆಸ್ಪತ್ರೆಯಲ್ಲಿ ಇರಲಿಕ್ಕೆ ಯಾರೂ ಇರಲಿಲ್ಲ. ಹಾಗಾಗಿ ಮತ್ತು ಮನೆಯಲ್ಲಿ ಒಬ್ಳದ್ದು ತಂಗಿದು ಡೆಲಿವರಿ ಆಗಿತ್ತಲ್ಲ, ಅಲ್ಲಿ ಒಬ್ಬರು ಬೇಕು, ಅಮ್ಮನಿಗೆ ಹುಷಾರಿರಲಿಲ್ಲ. ಹಾಗಾಗಿ ಆಸ್ಪತ್ರೆಯಲ್ಲಿ ಇರಲಿಕ್ಕೆ ಅಂತೇಳಿ ಹೋಗಿದ್ದೆ ಫ್ರೆಂಡ್ಸ. ಒಂದು 4 ದಿನ ಇದ್ದು ನಾನು ಅವರನ್ನು ಮನೆಗೆ ಬಿಟ್ಟು ಕೂಡಲೇ ಬಸ್ ಹತ್ತಿ ಈ ಕಡೆ ಬಂದಿದ್ದೇನೆ. ಈಗ ನೋಡಿ, ಕಾಣ್ತಿರ್ಬೋದು ಏನೇನು ತಂದಿದ್ದೀನಿ ಅಂತೇಳಿ. ಇದು ಮಾವಿನ ಹಣ್ಣು, ಇದು ನಮ್ಮ ತೋಟದ್ದೇನೆ. ತುಂಬ ಸ್ವೀಟಾಗಿದೆ, ಸಖತ್ತಾಗಿದೆ. ಅಷ್ಟು ಸ್ವೀಟ್ ಅಂದರೆ ಸ್ವೀಟು. ಹಣ್ಣು ಹಾಕಿದ್ರು, ಕೊಟ್ಟರು ಬರುವಾಗ. ಅದರಲ್ಲಿ ತೋತಾಪುರಿ ಮಾವಿನ ಹಣ್ಣು ಕಾಣ್ತಾ ಇದೆ ನೋಡಿ, ನಿಮಗೆ ಕಾಣ್ತಿರ್ಬೋದು ತೋತಾಪುರಿ ನೋಡಿ. ಇದು ಕೂಡ ನನ್ನ ತಂಗಿ ಡೆಲಿವರಿ ಆಗಿದೆಯಲ್ಲ, ಅವ್ರ ತೋಟದ್ದು ಮಸ್ತಿದೆ, ಸಿಕ್ಕಾಪಟ್ಟೆ ಸ್ವೀಟ್ ಇದೆ. ಹಣ್ಣು ಹಾಕ್ಬೇಕಂತ ಈಗ ಕೊಯ್ದು ಕೊಟ್ಟಿದ್ದಾರೆ, ಬರುವಾಗ ಹಣ್ಣು ಹಾಕಬೇಕು. ಇದು ಏನಂದರೆ ಎಲ್ಲರಿಗೂ ಗೊತ್ತಿದೆ, ನೇರಳೆ ಹಣ್ಣು. ನೇರಳೆ ಹಣ್ಣು ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇದೆ. ನಾನೊಂದು ಅರ್ಧ ಕೆಜಿ ಅಷ್ಟೇ ಕೊಂಡು ತಂದದ್ದು. ಸ್ವಲ್ಪ ಬೆಂಡೆಕಾಯಿ ಎಲ್ಲ ತಂದಿದ್ದೀನಿ. ಏನು ತಂದಿದ್ದೀನಿ ಅಂತೇಳಿ ಒಂದು ಸತಿ ತೋರಿಸ್ಬಿಡ್ತೀನಿ. ಇದೊಂದಿಷ್ಟು ಮಾವಿನ ಹಣ್ಣಿದೆ, ಬಾಕ್ಸಿಗೆ ಹಾಕೊಂಡಿದೆ, ಏನೂ ಆಗಿಲ್ಲ ನೋಡಿ, ಎಷ್ಟು ಚೆನ್ನಾಗಿದೆ, ಏನೂ ಆಗಿಲ್ಲ. ಮತ್ತು ಸ್ವಲ್ಪ ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಚವಳೆಕೋಳು, ಸೌತೆಕಾಯಿ, ಇದು ಮುಳ್ಳುಗುಳಾನು ಬರುತ್ತಲ್ಲ, ಮುಳ್ಳು ಬದನೆಕಾಯಿ ಅದು ನೋಡಿ. ತೋತಾಪುರಿ ಮಾವಿನ ಹಣ್ಣಿದೆ. ಹಸಿ ಟೊಮೆಟೊ ಕೂಡ ಇಲ್ಲಿ ಅಷ್ಟೊಂದು ಸಿಗೋದಿಲ್ಲ, ಹಾಗಾಗಿ ಮತ್ತು ಜವಾರಿ ಚವಳೆಕೋಳು, ಕಾಯಿ ಮೆಣಸು ಇಷ್ಟನ್ನೀಗ ತೊಗೊಂಡಿದ್ದೇನೆ ಫ್ರೆಂಡ್ಸ. ಮುಳುಸಂತಿ ಸ್ವಲ್ಪ. ಇಲ್ಲಿ ನೋಡಿ ಸ್ವಲ್ಪ ಬಿಸ್ಕೆಟ್ ಅಮ್ಮ ತಂದಿದ್ದರು. ಮತ್ತು ಇದು ಮಕ್ಕಳದ್ದು ಅರಿಶಿನ ಕೊಂಬು, ಇದು ಪೂಜೆಗೆಲ್ಲ ಬೇಕಾಗತ್ತೆ ನನಗೆ, ಪೂಜೆಗೆಲ್ಲ ಅಂತೇಳಿ ಅಮ್ಮ ತೆಗೆದಿಟ್ಟಿದ್ರು ಅದು. ಇದು ನೋಡಿ ಗೊತ್ತಿರ್ಬೋದು, ಉಪ್ಪಿನ ಶೇಂಗಾ.
ಉಪ್ಪಿನ ಶೇಂಗಾ ತೊಗೊಂಬಂದೆ ಸ್ವಲ್ಪ ಮಕ್ಕಳಿಗೆ ಅಂತೇಳಿ, ಅದೊಂದು ಸ್ವಲ್ಪ ತಿಂಡಿ ಎಲ್ಲ ತೊಗೊಂಡಿದ್ದೇನೆ. ಈಗ ಇದೆಲ್ಲ ತೆಗೆದು ಹಾಕಿಬಿಡ್ತೇನೆ ಫ್ರೆಂಡ್ಸ. ಇನ್ನೊಂದು ಏನು ಗೊತ್ತಾ, ಇಲ್ಲಿ ಮಸಾಲೆ ಖಾರ ಇರಲಿಲ್ಲ, ಅಮ್ಮ ನಾನು ಬರೋಷ್ಟರಲ್ಲಿ ರೆಡಿ ಮಾಡಿಟ್ಟಿದ್ದು, ಅದನ್ನು ಕೂಡ ತೊಗೊಂಬಂದಿದ್ದೇನೆ. ಈಗ ಹಾಕುವಾಗ ತೋರಿಸ್ತೇನೆ, ತುಂಬ ಪರಿಮಳ ಬರ್ತಾಯಿದೆ, ತುಂಬ ಚೆನ್ನಾಗಿ ಫ್ರೆಂಡ್ಸ. ಮತ್ತು ಪುಂಡಿ ಪಲ್ಯ ಕೂಡ ತಂದಿದ್ದೇನೆ ಸ್ವಲ್ಪ. ಈಗ ಸೊಪ್ಪು ಯಾವಾಗ ಮಾಡೋದು ನೋಡ್ತೀನಿ, ಪುಂಡಿ ಸೊಪ್ಪು ಇದನ್ನು. ಇದೆಲ್ಲ ಈಗ ಕ್ಲೀನ್ ಮಾಡ್ಕೋತೀನಿ ಮೊದಲೇ. ಬರುವಷ್ಟರಲ್ಲಿ ಮನೆಯಲ್ಲಿ ಒಂದು ಇಲಿ ಬಂದುಬಿಟ್ಟಿತ್ತು ಫ್ರೆಂಡ್ಸ್, ಎಲ್ಲಿ ಅದು ಬಂದಿತ್ತೇನೋ ಅದು. ನಾವು ಇಲ್ಲಿ ಬಂದು ಕೂತ್ಕೊಳ್ಳೋಷ್ಟರಲ್ಲಿ ಬಂದುಬಿಡ್ತು, ಹೊರಗಡೆ ಓಡಿಸಿದೀವಿ ಹರಸಾಹಸ ಮಾಡಿ ಅದನ್ನು ಬಂದ ತಕ್ಷಣ, ಇಲ್ಲಾಂದರೆ ಎಲ್ಲ ಹಾಳು ಮಾಡಿ ಬಿಡುತ್ತೆ ಅಂಥೇಳಿ ಹೊರಗಡೆ ಓಡಿಸಿದೆ. ಈಗ ನಾನು ಖಾರ ಎಲ್ಲ ಅದರಲ್ಲಿ ಹಾಕಿಟ್ಕೋತೀನಿ ಕಲ್ಬರ್ನಿಲಿ, ಖಾರ ಹಾಳಾಗೋದಿಲ್ಲಲ್ಲ. ಇದರಲ್ಲಿ ಉಳಿದಿರೋದು ಹಾಕ್ತೀನಿ, ಅದರಲ್ಲಿ ಅಡುಗೆಗೆ ಸ್ವಲ್ಪ ತೆಗೆದಿಟ್ಕೋತೀನಿ ನಾನು. ಈಗ ಇದನ್ನೆಲ್ಲ ಈಗ ತೆಗೆದು ಕ್ಲೀನ್ ಮಾಡಿಬಿಡ್ತೇನೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ, ಊರಿಂದ ಬಂದಮೇಲೆ ತರಕಾರಿ ತೆಗೆದಿಡ್ದು ಎಲ್ಲ ಆಯಿತು. ನೋಡಿ ನೇರಳೆ ಹಣ್ಣು, ನೇರಳೆ ಹಣ್ಣು ಅಷ್ಟು ಕಾಸ್ಟ್ಲಿ ರೀ ಈಗ. 40 ರೂಪಾಯಿ ಕೆಜಿ, ಪಾವು ಕಿಲೋ ಹೇಳ್ತಾರೆ, ಕಾಲು ಕೆಜಿ 35 ರೂಪಾಯಿ ಕಾಲು ಕೆಜಿ ಕೊಡ್ತಾಯಿದ್ದಾರೆ. ಊರಲ್ಲಿ ನಾನು ಒಂದು ಅರ್ಧ ಕೆಜಿ ತೊಗೊಂಬಂದೆ. ನಮ್ಮಲ್ಲಿ ಏನಿದು ಗಿಡ ಇಲ್ಲ ನೇರಳೆ ಹಣ್ಣಿಂದು. ಇಲ್ಲಿ 80 ರೂಪಾಯಿ ಕಾಲು ಕೆಜಿ ಇದೆ. ಅಲ್ಲಿಂದ ಇಲ್ಲಿಂದಕ್ಕೆ ಡಬಲ್ ರೇಟ್ ಇರುತ್ತೆ ಫ್ರೆಂಡ್ಸ್. ಇಲ್ಲಿ ಅನ್ನ ಕೂಡ ಮಾಡಿದೆ, ಸರಿ ಇಲ್ಲಿ ಅನ್ನ ಕೂಡ ಮಾಡಿದೆ ಸ್ವಲ್ಪ, ಪುಂಡಿ ಪಲ್ಯ ಮಾಡಿದೆ, ಗುಳ್ಳ ಪದಾರ್ಥ ಕೂಡ ಮಾಡೀನಿ ಫ್ರೆಂಡ್ಸ್. ಈಗ ಊರಿಗೆ ಹೋಗಿದ್ನಲ್ಲ ನೋಡಿ, ನನ್ನ ತಂಗಿ ಚಟ್ನಿ ಪುಡಿ, ಶೇಂಗಾ ಚಟ್ನಿ ಪುಡಿ, ಅವಳು ಇದನ್ನು ಪಾರ್ಸಲ್ ಮಾಡ್ತಾಳೆ, ಯಾರಿಗೆ ಬೇಕಂತಾರಲ್ಲ ಅವರಿಗೆ ಊರಿಗೆ ಬೆಂಗಳೂರಿಗೆಲ್ಲ ಕಳಿಸ್ತಾಳೆ. ನನಗೂ ಸ್ವಲ್ಪ ಮಾಡಿಕೊಟ್ಲು ಬರುವಾಗ. ಇಲ್ಲಿ ಪುಂಡಿ ಪಲ್ಯ ನೋಡಿ, ಪುಂಡಿ ಪಲ್ಯ ಮಾಡಿದೆ, ಎಷ್ಟು ಚೆನ್ನಾಗಿ ಒಳ್ಳೇದಿತ್ತು. ನೀನು ಬರಾಗ ಇವತ್ತು ತಂದಿದ್ನೆಲ್ಲ. ಮತ್ತು ಇಲ್ಲಿ ಗುಳ್ಳ ಪದಾರ್ಥ ಕೂಡ ಮಾಡಿದೆ. ಆಯಿತು ಫ್ರೆಂಡ್ಸ್, ಈಗ ಮಧ್ಯಾಹ್ನ ಊಟದ್ದು ರೆಡಿಯಾಗಿದೆ. ಅನ್ನ, ಗುಳ್ಳ ಪದಾರ್ಥ ಮತ್ತು ಪುಂಡಿ ಪಲ್ಯ, ಚಟ್ನಿ ಪುಡಿ ಇದೆ, ಮೊಸರು, ರೊಟ್ಟಿ ಇದೆ. ಮೊನ್ನೆ ಊರಿಗೆ ಹೋಗುವಾಗ ಸ್ವಲ್ಪ ಸಜ್ಜೆ ರೊಟ್ಟಿ ಮಾಡಿಟ್ಟಿದ್ನಲ್ಲ ಅವಷ್ಟಿದೆ, ಮತ್ತಷ್ಟು ತಂದಿದ್ದೇನೆ, ಅದಷ್ಟಿದೆ. ಮತ್ತು ಚಪಾತಿ ಕೂಡ ಇದೆ. ಇಷ್ಟು ಈಗ ಊಟಕ್ಕೆ ಕೊಡ್ತೀನಿ. ಊಟಕ್ಕೆ ಕೊಟ್ಟ ಮೇಲೆ ಬಟ್ಟೆ ತೊಳಿತೀನಿ, ಬಟ್ಟೆ ತೊಳಿಲಿಕ್ಕೆ ಹೋಗ್ತೀನಿ. ಮಳೆ ಬರ್ತಾಯಿದೆ ಹೊರಗಡೆ. ಬಟ್ಟೆ ನಾನು ನೇರಳೆ ಹಣ್ಣು ತಿಂದುಬಿಟ್ರೆ ಬಾಯಿ ಎಲ್ಲ ಒಂಥರ ಇದಾಗಿಬಿಡುತ್ತೆ, ಅಂಟು ಅಂಟು. ಅದ್ರ ಟೇಸ್ಟ್ ಸಖತ್ತಾಗಿರ್ತವೆ ಫ್ರೆಂಡ್ಸ್ ನೇರಳೆ ಹಣ್ಣಿಂದು. ಸ್ವಲ್ಪ ಇದಕ್ಕೆ ಉಪ್ಪು ಹಚ್ಕೊಂಡು ತಿಂದುಬಿಟ್ರೆ ಇನ್ನೂ ಟೇಸ್ಟ್. ಯಾರ್ಯಾರೆಲ್ಲ ತಿಂದಿರಿ ಕಮೆಂಟ್ ಮಾಡಿ ಹೇಳಿ. ಉತ್ತರ ಕರ್ನಾಟಕ ಸೈಡ್ ಅದು ಫುಲ್ ತಿಂತಾರೆ ಇದು ಎಲ್ಲರೂ ಆಲ್ಮೋಸ್ಟ್. ಈಗ ಮಳೆ ಜಾಸ್ತಿ ಆಗೋದ್ರಿಂದ ಹುಳ ಹಿಡಿತಾ ಇದೆ, ಈಗ ಹುಳ ಬೀಳ್ತಾಯಿದೆ. ಹುಳ ಬೀಳ್ತಾಯಿದೆ ಅಂದರೆ ಈ ಥರ ನೋಡಿ ಕಾಣ್ತಾ ಇದೆಯಲ್ಲ, ಈ ಥರ ಬೀಳ್ತಿದೆ. ಹಾಗಾಗಿ ಈಗ ಬಟ್ಟೆ ತೊಳಿಲಿಕ್ಕೆ ಹೋಗ್ತೀನಿ. ಊಟಕ್ಕೆ ಕೊಟ್ಟು ಬಟ್ಟೆ ತೊಳಿಲಿಕ್ಕೆ ಹೋಗ್ತೀನಿ ಫ್ರೆಂಡ್ಸ. ಮತ್ತೆ ಸಿಗ್ತೀನಿ ಫ್ರೆಂಡ್ಸ. ನಾನಿಲ್ಲಿ ನುಗ್ಗೆಕಾಯಿ ಸಾಂಬಾರು ಮಾಡ್ತಾಯಿದ್ದೀನಿ. ನುಗ್ಗೆಕಾಯಿ ಕಟ್ ಮಾಡಿಟ್ಟಿದ್ದೀನಿ ಆಲ್ರೆಡಿ. ಇದು ತೊಗರಿಬೇಳೆ. ತೊಗರಿಬೇಳೆ ಯಾಕೆ ಈ ಥರ ಅಂತ ನೀವು ಕೇಳ್ಬೋದು. ಇದು ಮಿಲ್ಲಿಗೆ ಅದು ಹೋಗಿಲ್ಲ, ನಮ್ಮದು ಮನೆ ತೊಗರಿಬೇಳೆ ಇದೆ. ನಾವು ಮನೆಯಲ್ಲೇ ಬೆಳೆದಿರೋದ್ರಿಂದ ಅದನ್ನೇ ನಾವು ಒಡಿಸಿರ್ತೀವಿ. ಈ ಥರ ಇರುತ್ತೆ. ಸ್ವಲ್ಪ ಮೇಲ್ಗಡೆ ಸಿಪ್ಪೆ ಮಾತ್ರ ಇರುತ್ತೆ. ಈಗ ಇದನ್ನೊಂದು ಸತಿ ನಾನು ಕ್ಲೀನ್ ಮಾಡಿ ತೊಳ್ಕೊಂಬರ್ತೇನೆ. ನೋಡಿ ಫ್ರೆಂಡ್ಸ, ಇಲ್ಲಿ 2ರಿಂದ 3 ಸತಿ ನಾನು ತೊಳೆದಿದ್ದೇನೆ. ಒಳ್ಳೆ ತೊಗರಿಬೇಳೆ ಯೂಸ್ ಮಾಡ್ಬೋದಿತ್ತಲ್ಲ ಅಂತ ನೀವು ಕೇಳ್ಬೋದು. ಅಂಗಡಿಗಿಂತ ಒಳ್ಳೆ ತೊಗರಿಬೇಳೆನೇ ಇದು. ಮೇಲ್ಗಡೆ ಸಿಪ್ಪೆ ಮಾತ್ರ ಇದೆ. ಅಂಗಡಿಗೆ ಬಂದಿದ್ದಾರೆ ಕೆಮಿಕಲ್ಸ್ ಎಲ್ಲ ಹಾಕಿರ್ತಾರೆ ನೋಡಿ. ಇದು ಮನೆಯಲ್ಲಿರೋದ್ರಿಂದ ಈ ಥರ ಇದೆ. ಹೇಗೆ ಅಂಥೇಳಿ ನೋಡೋಣ ನೋಡಿ ಫ್ರೆಂಡ್ಸ್. ಗ್ಯಾಸ್ ಮೇಲೆ ಕುಕ್ಕರ್ ಇಟ್ಟಿದ್ದೀನಿ. ಅದಕ್ಕೆ ನೋಡಿ, ತೊಗರಿ ತೊಳೆದಿರೋಂಥ ತೊಗರಿಬೇಳೆನ ಎಲ್ಲವನ್ನು ಇದಕ್ಕೆ ಹಾಕೊಂಡ್ಬಿಡ್ತೇನೆ. ಈಗ ಇದಕ್ಕೆ ನಾನಿಲ್ಲಿ ಒಂದು ಚರಿಗೆಯಷ್ಟು ನೀರು ಯೂಸ್ ಮಾಡ್ತಾಯಿದ್ದೀನಿ ನೋಡಿ. ಸಾಕು, ಇಷ್ಟು ನೀರು ಯೂಸ್ ಮಾಡಿದ್ದೀನಿ. ಇದು ಈಗ ಚೆನ್ನಾಗಿ ಕುದೀತದೆ. ಇಲ್ಲಿ ನಾನಿಲ್ಲಿ 3 ವಿಸಿಲಷ್ಟು ಕುದಿಸ್ಕೊತೇನೆ. ನೋಡಿ, ಇಲ್ಲಿ 2 ಟೊಮೆಟೊ ಕಟ್ ಮಾಡಿ ಇಟ್ಟಿದ್ದೇನೆ, ದಪ್ಪ ದಪ್ಪದಾಗಿ ಕಟ್ ಮಾಡಿ ಇಟ್ಟಿದ್ದೇನೆ. ಒಂದು 4 ನುಗ್ಗೆಕಾಯಿ ಫ್ರೆಶ್ ಇರುವಂಥದ್ದು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಅದನ್ನು ಕೂಡ ಇದಕ್ಕೆ ಹಾಕ್ತೇನೆ. ಚೆನ್ನಾಗಿ ಕುದಿಯುತ್ತೆ. ನಿಮಗೆ ಬೇಕಂದರೆ ಇನ್ನೊಂದು ಸ್ವಲ್ಪ ನೀರು ಕೂಡ ಆ್ಯಡ್ ಮಾಡ್ಕೋಬೋದು ಅಲ್ಲಿ. ನಾನು ಸಾಕಷ್ಟು ಅಂತ ಹೇಳಿ ಬಿಟ್ಟಿದ್ದೇನೆ. ಬೇಗ ಬೇಯುತ್ತೆ ತೊಗರಿಬೇಳೆ, ಮನೆಯದಿರೋದ್ರಿಂದ ಬೇಗ ಬೇಯುತ್ತೆ. ಇಲ್ಲಿ ಸ್ವಲ್ಪ ನಾನು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ ಅದಕ್ಕೆ. ಈಗ ಇದನ್ನೀಗ 3 ವಿಸಿಲ್ ನಾನು ಬರ್ಸ್ಕೊತೇನೆ ಫ್ರೆಂಡ್ಸ. 3 ವಿಸಿಲ್ ಬಂದಮೇಲೆ ಮತ್ತೆ ತೋರಿಸ್ತೇನೆ ಫ್ರೆಂಡ್ಸ. ಇಲ್ಲಿ ನೋಡಿ, 3 ಸಿಟಿ ಹಾಕಿದೆ. ತೆಗೆದು ಬಿಡ್ತೀನಿ ಕುಕ್ಕರ್ ನಾನು. ನೋಡಿ, ಎಷ್ಟು ಚೆನ್ನಾಗಿ ಅವು ಕುದ್ದಿದಾವಲ್ವ ಫ್ರೆಂಡ್ಸ್. ಈಗ ನಾನು ಏನು ಮಾಡ್ತೀನಪ್ಪ ಅಂದರೆ, ಇವು ಎಲ್ಲ ಈಗ ನುಗ್ಗೆಕಾಯಿನ ತಗೊಂಡ್ಬಿಡ್ತೀನಿ ನಾನು. ಒಂದೊಂದಾಗಿ ಎಲ್ಲ ಹೊರಗಡೆ ನುಗ್ಗೆಕಾಯಿನ ತೆಗೆದಿಟ್ಕೋತೀನಿ. ಬೇಳೆ ಮತ್ತು ಟೊಮೆಟೊ ಮಾತ್ರ ಅಲ್ಲೇ ಬಿಡ್ತೇನೆ ಫ್ರೆಂಡ್ಸ. ನೋಡಿ, ನುಗ್ಗೆಕಾಯಿ ಎಲ್ಲ ತಗೊಂಡೆ ಫ್ರೆಂಡ್ಸ್ ಇಲ್ಲಿ. ಯಾಕಂದರೆ ನುಗ್ಗೆಕಾಯಿ ಕುದ್ದಿರ್ತಾವಲ್ಲ, ಒಡೆದು ಬಿಡ್ತಾವೆ. ಈಗ ಇದನ್ನು ನಾನು ಇಲ್ಲಿ ಇದನ್ನು ಮಾಡ್ಕೋತೇನೆ. ಅದನ್ನೆಲ್ಲ ಕುದ್ದಿರ್ತದಲ್ಲ, ಈ ಥರ ಮಾಡ್ಕೊಂಡ್ಬಿಟ್ರೆ ಸ್ವಲ್ಪ ನಮಗೆ ಬೇಳೆ ಎಲ್ಲ ಸ್ವಲ್ಪ ನೈಸ್ ಆಗುತ್ತೆ, ಸಾಂಬಾರು ಮಾಡಲಿಕ್ಕೆ ಒಳ್ಳೆಯದಾಗುತ್ತೆ ಅಂತೇಳಿ ಅಷ್ಟೇ. ನೋಡಿ, ಒಂದಿಷ್ಟು ಆದರೆ ಸಾಕು, ಒಂದು 50%ನಷ್ಟು ಆದರೆ ಸಾಕು. ಸ್ವಲ್ಪ ಸ್ವಲ್ಪ ಬೇಳೆ ಉಳಿಬೇಕು ಫ್ರೆಂಡ್ಸ. ಈಗ ಇದನ್ನು ಸಾಂಬಾರು ಮಾಡೋದು ಹೇಗೆ ಅಂಥೇಳಿ ನೋಡೋಣ ಬನ್ನಿ. ನೋಡಿ, ಇಲ್ಲಿ ನಾನು ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೇನೆ. ಅದಕ್ಕೆ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕಿದ್ದೀನಿ. ನೋಡಿ, ಎಣ್ಣೆ 2ರಿಂದ 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೇನೆ ಫ್ರೆಂಡ್ಸ್. ಎಣ್ಣೆ ಕೂಡ ಹಾಕೋದಿದೆ. ಇದಕ್ಕೆ ನೋಡಿ, ಅರ್ಧ ಟೇಬಲ್ ಸ್ಪೂನಷ್ಟು ಸಾಸಿವೆ ಹಾಕಿದ್ದೀನಿ. ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ ಕೂಡ ಹಾಕ್ತಾ ಇದ್ದೀನಿ ಇಲ್ಲಿ ನಾನು. ಮತ್ತು ಇದಕ್ಕೆ ಕರಿಬೇವು ಕೂಡ ಹಾಕ್ತೀನಿ. ನೋಡಿ, ಕರಿಬೇವನ್ನು ಹಾಕ್ತಾ ಇದ್ದೀನಿ.
ಫ್ರೆಂಡ್ಸ್, ಇದೇ ಸಮಯದಲ್ಲಿ ನಾನು ಕುಟ್ಟಿಟ್ಟಿರುವಂಥ ಬೆಳ್ಳುಳ್ಳಿ ಒಂದು 8ರಿಂದ 10 ಎಸಳು ಬೆಳ್ಳುಳ್ಳಿನ ನಾನಿಲ್ಲಿ ಕುಟ್ಟಿ ಹಾಕಿದ್ದೇನೆ. ನಿಮ್ಮ ಹತ್ರ ಬೆಳ್ಳುಳ್ಳಿ ಇಲ್ಲ ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೆ ಹಾಕೋಬೋದು. ನೋಡಿ, ಇದೀಗ ಎಷ್ಟು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕಾಗತ್ತೆ ಸ್ಲೋ ಉರಿಯಲ್ಲಿ ನಾವೀಗ. ನೋಡಿ, ಈಗ ಸ್ಲೋ ಉರಿಯಲ್ಲಿ 1-2 ನಿಮಿಷ ನಾನು ಇದನ್ನು ಫ್ರೈ ಮಾಡಿದ್ದೇನೆ. ಇದಕ್ಕೆ ನಾನೇನು ಮಾಡ್ತೀನಪ್ಪ ಅಂದರೆ ಮನೆಯಲ್ಲೇ ಮಾಡಿಟ್ಟಿರೋಂಥ ಸಾಂಬಾರು ಹುಡಿ ಹಾಕ್ತಾಯಿದ್ದೀನಿ. 1.5 ಟೇಬಲ್ ಸ್ಪೂನ್ನಷ್ಟು ಇಲ್ಲಿ ನಾನು ಸಾಂಬಾರು ಹುಡಿನ ಹಾಕ್ತಾಯಿದ್ದೀನಿ ನೋಡಿ. ಅದನ್ನು ಕೂಡ ಇಲ್ಲಿ ಎಣ್ಣೆಯಲ್ಲಿ ನಾನೀಗ ಫ್ರೈ ಮಾಡ್ಕೋತೇನೆ. ಇಲ್ಲಿ ಚಿಲ್ಲಿ ಪೌಡರನ್ನು ಕೂಡ ನೀವು ಯೂಸ್ ಮಾಡಬೇಕಾಗತ್ತೆ. ಸ್ವಲ್ಪ ಸ್ವಲ್ಪ ನಾನಿಲ್ಲಿ ಚಿಲ್ಲಿ ಪೌಡರನ್ನು ಕೂಡ ತೊಗೋತೇನೆ. ನೋಡಿ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರ್ ಕೂಡ ಹಾಕೋತಾ ಇದ್ದೀನಿ. ಯಾಕಂದರೆ ಚಿಲ್ಲಿ ಪೌಡರು ನಾನಿಲ್ಲಿ ಸಾಂಬಾರು ಹುಡಿ ಜಾಸ್ತಿ ಹಾಕಿರೋದ್ರಿಂದ ಚಿಲ್ಲಿ ಪೌಡರ್ ಸ್ವಲ್ಪ ಹಾಕ್ತಾ ಇದ್ದೀನಿ ನೋಡಿ. ಈಗ ಇದಕ್ಕೆ ನಾವೇನು ಮಾಡಬೇಕಪ್ಪ ಅಂದರೆ ಇಲ್ಲಿ ನುಗ್ಗೆಕಾಯಿ ಇಟ್ಟಿದ್ದೀವಲ್ಲ, ಅದನ್ನು ಹಾಕಿ ಸ್ವಲ್ಪ ಹೀಗೆ ಇದನ್ನು ಮಾಡಬೇಕಾಗತ್ತೆ, ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ, ಸ್ಮೆಲ್ ಅಂತೂ ಸಖತ್ತಾಗಿ ಬರ್ತಾಯಿದೆ. ನೋಡಿ, ಈಗ ಈ ಥರ ನಾವು ಇದಕ್ಕೆ ಫ್ರೈ ಮಾಡ್ಕೋಬೇಕು. ನುಗ್ಗೆಕಾಯಿಯನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಕೂಡ ಒಂದು ನಿಮಿಷದವರೆಗೂ ಫ್ರೈ ಮಾಡಬೇಕಾಗತ್ತೆ. ನೋಡಿ, 1 ನಿಮಿಷ ಫ್ರೈ ಆದಮೇಲೆ ನಾನು ಇಲ್ಲಿ ಏನು ಮಾಡ್ತಾಯಿದ್ದೀನಿ ಅಂತ ಅಂದರೆ ಇಲ್ಲಿ ಬೇಯಿಸಿಟ್ಟಿರೋಂಥ ಬೇಳೆ, ಟೊಮೆಟೊ ಎಲ್ಲವನ್ನು ಮಿಕ್ಸ್ ಮಾಡಿದ್ವಲ್ಲ, ಅದನ್ನು ಹಾಕೊಂಡ್ಬಿಡ್ತೀನಿ ಇದಕ್ಕೆ. ಫ್ರೆಂಡ್ಸ್, ಕುಕ್ಕರಲ್ಲಿ ಬೇಯಿಸಿರೋದ್ರಿಂದ ಅದೇ ಕುಕ್ಕರಿಗೆ ಸ್ವಲ್ಪ ನೀರು ಹಾಕಿ ನಾನಿಲ್ಲಿ ಹಾಕ್ತಾಯಿದ್ದೀನಿ. ನೋಡಿ, ಇದನ್ನೀಗ ನಾನು ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಈಗ ಎಲ್ಲದಕ್ಕೂ ಒಂದು ಥರ ಈಗ ಚೆನ್ನಾಗಿ ಇಲ್ಲಿ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ಸಾಂಬಾರು ನಿಮಗೆ ಗಟ್ಟಿ ಬೇಕಂದರೆ ನೀವು ಗಟ್ಟಿ ಮಾಡ್ಕೋಬೋದು, ಇಲ್ಲ ನಮಗೆ ತೆಳುವಾಗಿ ಬೇಕಂದರೆ ತೆಳುವಾಗಿ ಕೂಡ ಮಾಡ್ಕೋಬೋದು. ನುಗ್ಗೆಕಾಯಿ ಸಾಂಬಾರು ಮಸ್ತಾಗಿರುತ್ತೆ ಫ್ರೆಂಡ್ಸ. ಫ್ರೆಂಡ್ಸ, ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಮತ್ತು ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಫ್ರೆಂಡ್ಸ್, ಈಗ ನಾನು ಹೈ ಫ್ಲೇಮಲ್ಲಿ ಇದನ್ನು ಇಟ್ಟಿದ್ದೇನೆ. ಈಗ ಇದಕ್ಕೆ ಏನು ಹಾಕ್ತೀನಪ್ಪ ಅಂತಂದರೆ ಸ್ವಲ್ಪ ಉಪ್ಪು ಹಾಕ್ತೀನಿ. ಬೇಯಿಸುವಾಗ ಕೂಡ ನಾವು ಉಪ್ಪು ಹಾಕಿದ್ವಿ, ಮತ್ತು ಜಾಸ್ತಿ ಆಗಬಾರ್ದಲ್ಲ. ಹಾಗಾಗಿ ನಿಮಗೆ ಇದಕ್ಕೆ ಬೇಕಂದರೆ ಒಂದು ಚೂರು ನೀವು ಬೆಲ್ಲ ಕೂಡ ಆ್ಯಡ್ ಮಾಡ್ಬೋದು. ಇಲ್ಲಿ ಸ್ವಲ್ಪ ಖಾರ ಖಾರವಾಗಿ ಟೇಸ್ಟಾಗಿ ಇರುತ್ತೆ ಫ್ರೆಂಡ್ಸ. ಅದಕ್ಕೋಸ್ಕರ ನಾನಿಲ್ಲಿ ಹೇಳ್ತಾ ಇದ್ದೀನಿ ನಿಮಗೆ, ಒಂದು ಚೂರು ನೀವು ಬೆಲ್ಲ ಕೂಡ ಹಾಕ್ಕೋಬೋದು. ನೋಡಿ, ನಾನು ಒಂದಿಷ್ಟು ಬೆಲ್ಲ ಹಾಕ್ತಾಯಿದ್ದೀನಿ, ಚೆನ್ನಾಗಿರುತ್ತೆ ಅಂಥೇಳಿ. ಸೂಪರಾಗಿರುತ್ತೆ ಬೆಲ್ಲ ಹಾಕಿದರೆ. ಸ್ವಲ್ಪ ಖಾರ ಖಾರ ಟೊಮೆಟೊ ಅದು ಹಾಕಿರ್ತಿಲ್ಲ, ಹುಳಿ ಹುಳಿಯಾಗಿ ಚೆನ್ನಾಗಿರುತ್ತೆ. ಈಗ ಇದು ಚೆನ್ನಾಗಿ ಒಂದು ಕುದಿ ಕುದೀಲಿ ಫ್ರೆಂಡ್ಸ್, ಇದಕ್ಕೆ ಚೆನ್ನಾಗಿ ಕುದಿಬೇಕು. ಸಾಂಬಾರು ರೆಡಿ ಆಗುತ್ತೆ ಅವಾಗ. ಫ್ರೆಂಡ್ಸ್ ನೋಡಿ, ಸಾಂಬಾರಂತೂ ಚೆನ್ನಾಗಿ ಕುದೀತಾ ಇದೆ, ಪರಿಮಳ ಅಂತೂ ಸಖತ್ತಾಗಿ ಬರ್ತಾಯಿದೆ, ತುಂಬ ಟೇಸ್ಟಿಯಾಗಿದೆ. ಉಪಕಾರ ಈ ಟೈಮಲ್ಲಿ ನೀವು ಚೆಕ್ ಮಾಡ್ಕೋಬೋದು. ಈಗ ಲಾಸ್ಟಲ್ಲಿ ಏನು ಮಾಡ್ತೇನಪ್ಪ ಅಂತಂದರೆ ಇದಕ್ಕೆ ನಾನು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ತಿರುಗಿಸ್ಕೊಂಡ್ಬಿಡ್ತೀನಿ ನೋಡಿ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು. ಈಗ ನುಗ್ಗೆಕಾಯಿ ಸಾಂಬಾರು ರೆಡಿಯಾಗಿದೆ. ಅನ್ನಕ್ಕೆ ಅದು ಸೂಪರಾಗಿರುತ್ತೆ. ಈಗ ನಿಮಗೆ ನಾನು ಸರ್ವ್ ಮಾಡಿ ತೋರಿಸ್ತೇನೆ.
ನೋಡಿ, ನುಗ್ಗೆಕಾಯಿ ಸಾಂಬಾರು ಎಷ್ಟು ಚೆನ್ನಾಗಿ ಬಂದಿದೆ, ಕಲರ್ಫುಲ್ಲಾಗಿ, ಅಷ್ಟೇ ಟೇಸ್ಟಿ ಅಂತೂ ಸಖತ್ತಾಗಿದೆ. ನುಗ್ಗೆಕಾಯಿ ತೊಗರಿಬೇಳೆ ಹಾಕಿ ಸಾಂಬಾರು ಮಾಡಿದ್ದೇನೆ ಇವತ್ತು ಸಿಂಪಲ್ಲಾಗಿ. ಅನ್ನಕ್ಕೂ ದೋಸೆಗೆ ಅದು ಎಲ್ಲದಕ್ಕೂ ಚೆನ್ನಾಗಿರುತ್ತೆ ನೋಡಿ ಇದು. ಅಷ್ಟು ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ವಿಡಿಯೋ ನೋಡಿ, ಹಾಗೆ ನೋಡಿ, ಒಂದು ಲೈಕ್ ಕೂಡ ಮಾಡಿ.